ಹ್ಞೂ
ಕಾಂಗ್ರೆಸ್ನಲ್ಲಿರುವಂಥ ನಾಯಕರುಗಳು, ಇವತ್ತು ರಾಹುಲ್ ಗಾಂಧಿ ಅವರ ಭಾಷಣ ನೋಡೋದು, ಲೆಟರೆಡ್ ನಾಯಕರುಗಳಿದ್ದಾರೆ ಅಂತ.
ಹ್ಞೂ
ಎಷ್ಟು ಜನ ಲೆಟರೆಡ್ಗಳ ನಾಯಕರುಗಳಿದ್ದಾರೆ? ಕಾಂಗ್ರೆಸ್ ಪಕ್ಷದ ಎಲ್ಲ ಹುದ್ದೆಗಳು ಬೇಕು ಅವ್ರಿಗೆ, ಲೆಟರೆಡಲ್ಲಿ ಬೇಕು, ವಿಸಿಟಿಂಗ್ ಕಾರ್ಡ್ ಬೇಕು, ಎಲ್ಲದೂ ಬೇಕು.
ಹ್ಞೂ
ಅವ್ರು ಕಾಣಿಸ್ಕೊಳ್ಳೋದು AC ಚೇಂಬರ್ಗಳಲ್ಲಿ ಮತ್ತು ಯಾವುದೋ ಸೆಮಿನಾರ್ಗಳಲ್ಲಿ, TV ಸ್ಟುಡಿಯೋಗಳಲ್ಲಿ. ಕಾಂಗ್ರೆಸ್ಸಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷನೇ ಟೀಕೆ ಮಾಡ್ತಾರೆ.
ಹ್ಞೂ
ಅದು ಕಾಂಗ್ರೆಸ್ಸಿಗೆ ದೊಡ್ಡ ಹೊಡೆತ ಆಗಿರುವಂಥದ್ದು. KC Venugopal ಕೆಲಸ ಮಾಡಿಲ್ವಾ, ಹೋಗ್ತಾ ಇರು. ನೀವು ಎಷ್ಟರ ಮಟ್ಟಿಗೆ ಅವ್ರ ಸಂಘಟನೆಯಲ್ಲಿ ಕೆಲಸ ಮಾಡಿದರೆ ಅವ್ರದ್ದೇನು ಕೊಡುಗೆ ಆಗ್ತಿಲ್ವಾ, ತೆಗೀರಿ. ಜಯರಾಮ್ ರಮೇಶ್ ಮೀಡಿಯಾ ಅದು ಇದು ನೋಡ್ಕೊಳ್ತಾರೆ, ಅವ್ರು ಆಗುತ್ತಾ, ಫುಲ್ಫಿಲ್ ಆಗುತ್ತಾ ಇಲ್ವಾ, ತೆಗೀರಿ, ಎಲ್ಲರೂ ತೆಗೀರಿ. ಇಂದಿರಾ ಗಾಂಧಿ ಅವರಿಗೆ ಪರ್ಯಾಯವಾಗಿ ನಿಮಗೆ ಲೋಹಿಯಾ ಅವ್ರು ಕಾಣಿಸ್ತಾ ಇದ್ರು, ವಾಜಪೇಯಿ ಅವರು ಕಾಣಿಸ್ತಾ ಇದ್ರು, ಅಡ್ವಾಣಿ ಅವರು ಕಾಣಿಸ್ತಿದ್ರು.
ಹ್ಞೂ. ನಮಸ್ಕಾರ, Vartha Bharati ವೀಕ್ಷಕರಿಗೆ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Dharaneesh Bookanakere. ಕಾಂಗ್ರೆಸ್ ಪಕ್ಷ ಭಾಳ ವರ್ಷಗಳ ಬಳಿಕ ಗುಜರಾತ್ನ ಅಹಮದಾಬಾದ್ನಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನವನ್ನು ನಡೆಸಿದೆ. ಎಂದಿನಂತೆ ಒಂದಷ್ಟು ನಿರ್ಣಯಗಳನ್ನು ಮಾಡಿದೆ. ಏನು ನಿರ್ಣಯಗಳನ್ನು ಮಾಡಿದೆ ಮತ್ತು ಹಿಂದೆ ಮಾಡಿದಂಥ ನಿರ್ಣಯಗಳನ್ನು ಕಾಂಗ್ರೆಸ್ ಹೇಗೆ ಪಾಲಿಸಿದೆ, ಅನುಷ್ಠಾನಕ್ಕೆ ತಂದಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡೋಣ. ಅದನ್ನೆಲ್ಲ ಮಾತಾಡಲಿಕ್ಕೆ ಹಿರಿಯ ಪತ್ರಕರ್ತರಾದಂಥ ನಟರಾಜ್ ಅವರು Vartha Bharati ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ವಾರ್ತಾಭಾರತಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆ ಮಾತನ್ನು ಶುರು ಮಾಡ್ತೀನಿ. ನಟರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕಾಂಗ್ರೆಸ್ ಪಕ್ಷ ಕಳೆದ 2 ದಿನ ಗುಜರಾತ್ನ ಅಹಮದಾಬಾದ್ನಲ್ಲಿ ಮಹಾ ಅಧಿವೇಶನ ನಡೆಸಿದೆ, ಒಂದಷ್ಟು ನಿರ್ಣಯಗಳನ್ನು ಮಾಡಿದೆ. ನಿಮಗೆ ಏನನ್ನಿಸುತ್ತೆ, ಈ ಪ್ರಾಸೆಸ್ ಎಷ್ಟು ಪರಿಣಾಮಕಾರಿಯಾಗಿರುತ್ತೆ ಅಂತ ಅನಿಸುತ್ತೆ?
ಹಾಂ, ಗುಜರಾತ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ಮಾಡಿದೆ. ಗುಜರಾತ್ನೇ ದೃಷ್ಟಿಲಿ ಇಟ್ಕೊಂಡು ಮಾತ್ರ ಆದರೆ 30 ವರ್ಷ ಆಯಿತು ಕಾಂಗ್ರೆಸ್ಸಲ್ಲಿ ಅಧಿಕಾರದಿಂದ ದೂರ ಎಳೆಯುವಂಥದ್ದು.
ಹ್ಞೂ
ಅದಕ್ಕೆ ಹಲವಾರು ಕಾರಣಗಳಿವೆ. ಕಾಂಗ್ರೆಸ್ ರೆಸೊಲ್ಯೂಷನ್ಗಳು ಮಾಡುತ್ತೆ, ರೆಸೊಲ್ಯೂಷನ್ಗಳು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗ್ತವೆ ಅದು ಸೆಕೆಂಡ್ರಿ.
ಹ್ಞೂ
ಆದರೆ ಒಂದು ಸಂಘಟನೆಯಾಗಿ ನೋಡುವಂಥ ವಿಷಯ ಬಂದಾಗ ಕಾಂಗ್ರೆಸ್ಸು ಆ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದೆಯಾ?
ಹ್ಞೂ
ಕಾಂಗ್ರೆಸ್ನಲ್ಲಿರುವಂಥ ನಾಯಕರುಗಳು, ಇವತ್ತು ರಾಹುಲ್ ಗಾಂಧಿ ಅವರ ಭಾಷಣ ನೋಡೋದು, ಲೆಟರೆಡ್ ನಾಯಕರುಗಳಿದ್ದಾರೆ ಅಂತ.
ಹ್ಞೂ
ಎಷ್ಟು ಜನ ಲೆಟರೆಡ್ಗಳ ನಾಯಕರುಗಳಿದ್ದಾರೆ? ಅವರು AC ರೂಮ್ಗಳಿಂದ ಕೆಲವರಂತೂ ಜನರ ಜೊತೆ ನಿಂತ್ಕೊಂಡ್ರು ಜನರ ಜೊತೆ ಕೆಲಸ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಹೇಳ್ತಾರೆ, ಸರ್ಕಾರಗಳ ಲೋಪಗಳನ್ನ ಹೇಳ್ತಾರೆ ಪ್ರತಿಪಕ್ಷವಾಗಿದ್ದರೆ, ಆಡಳಿತ ಪಕ್ಷವಾಗಿದ್ದರೆ ಸರ್ಕಾರ ಸಾಧನೆಗಳು, ಮತ್ತು ಹಾಗೆ ಪ್ರತಿಪಕ್ಷ ಇರುವಂಥ ಎದುರಾಳಿ ಪಕ್ಷಗಳ ಲೋಪಗಳನ್ನ ಹೇಳಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಜನರ ಜೊತೆನೇ ಬೆಳೀತಾ ಬರ್ತಿದ್ದಾರೆ ಕೆಲವರು ನಾಯಕರುಗಳು, ಅಂಥವರು ಇದ್ದಾರೆ. ಆದರೆ ಅತಿ ಹೆಚ್ಚು ನಾಯಕರುಗಳೇನು ಅಂತಂದರೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹುದ್ದೆಗಳು ಬೇಕು ಅವ್ರಿಗೆ, ಲೆಟರ್ಡಲ್ಲಿ ಬೇಕು, ವಿಸಿಟಿಂಗ್ ಕಾರ್ಡ್ ಬೇಕು, ಎಲ್ಲದೂ ಬೇಕು.
ಹ್ಞೂ ಹ್ಞೂ
ಅವ್ರು ಕಾಣಿಸ್ಕೊಳ್ಳೋದು AC ಚೇಂಬರ್ಗಳಲ್ಲಿ ಮತ್ತು ಯಾವುದೋ ಸೆಮಿನಾರ್ಗಳಲ್ಲಿ, TV ಸ್ಟುಡಿಯೋಗಳಲ್ಲಿ. ಜನರುಗಳ ಜೊತೆ ಅವರ ಸಂಪರ್ಕನೇ ಇಲ್ಲ. ಅವ್ರ ಸಂಪರ್ಕ ಏನಿದ್ರು ಆ ಮೂಲಕ.
ಹ್ಞೂ
ಹಾಗಾಗಿ ಕಾಂಗ್ರೆಸ್ಸು ಎಷ್ಟರ ಮಟ್ಟಿಗೆ ಜನರ ಜೊತೆ ಹೋಗಬೇಕಾಗಿತ್ತೋ ಅದು ಹೋಗ್ತಾ ಇಲ್ಲ. ನೀವು ಅದಕ್ಕೆ ಉದಾಹರಣೆಗೆ BJPಯನ್ನು ನೋಡಿ. ನೀವು ವಿಕಸಿತ ಭಾರತ, ಭಾರತ ಪ್ರಕಾಶ ಇದೆ, ಭಾರತ ಜಗತ್ತಿನ ದೊಡ್ಡ ರಾಷ್ಟ್ರ ಆಗ್ತಾ ಇದೆ, ಹಿರಿಯಣ್ಣ ಆಗ್ತಾ ಇದೆ.
ಹ್ಞೂ
ಈ ರೀತಿಯಾಗಿ ಅದು ಯಾವ ಕಾರಣಕ್ಕಾಗ್ತಾ ಇದೆ? ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರಣಕ್ಕಾಗ್ತಾ ಇದೆ, ಕೇಂದ್ರ ಸರ್ಕಾರಕ್ಕೆ ಕಾರಣ ಆಗ್ತಾ ಇದೆ. ಅಂದರೆ ನೀವು ಎಂಥ ಅವಕಾಶ, ಒಂದು ಸಣ್ಣ ಅವಕಾಶ ಸಿಕ್ಕಿದ್ರೂ ಕೂಡ ಬಿಡಲ್ಲ ಅದನ್ನು. ಆ ಮೂಲಕ ನಮ್ಮ ಸರ್ಕಾರ ನಮ್ಮದು, ನೀವು ಅದನ್ನು ತಪ್ಪೋ ಸರಿನೋ, ಅದು ಎಷ್ಟು ನಿಜವಾಗಿಯೂ ಭಾರತ ವಿಕಸಿತವಾಗ್ತಿದೆಯಾ ಅದು ಬೇರೆ ಸೆಕೆಂಡ್ರಿ.
ಅದ ಹ್ಞೂ
ಆದರೆ ಒಂದು ಸಂಘಟನೆಯಾಗಿ, ಒಂದು ನಾಯಕರಾಗಿ ಅವರು ಆ ಮಟ್ಟಕ್ಕೆ ಜನರಲ್ಲಿ ಅವ್ರ ಒಪಿನಿಯನ್ನ ಬೆಳೆಸ್ಲಿಕ್ಕೆ ಹೋಗ್ತಾರೆ, ಜನರ ಜೊತೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಆದರೆ congress ಪಕ್ಷದಲ್ಲಿ ಏನಾಗ್ತಿದೆ ಅಂದರೆ ಯಾರು ಕೂಡ ಆ ಥರ ಜನರ ಜೊತೆ ಕೆಲಸ ಮಾಡ್ತಿಲ್ಲ ಬಹುತೇಕರು, ಕೆಲವ್ರನ್ನ ಬಿಟ್ಟು. ಅವರೆಲ್ಲರೂ ಏನು ಹೇಳ್ತಾರೆ, ಕಾಂಗ್ರೆಸ್ಸಲ್ಲೇ ಇದ್ದು congress ಪಕ್ಷನೇ ಟೀಕೆ ಮಾಡ್ತಾರೆ. ಅದು ಕಾಂಗ್ರೆಸ್ಸಿಗೆ ದೊಡ್ಡ ಹೊಡೆತ ಆಗಿರುವಂಥದ್ದು. ಲೆಟರ್ಹೆಡಲ್ಲಿರುವಂಥ congress ನಾಯಕರುಗಳು AC ಕಚೇರಿಗಳಿಗೆ ಮತ್ತು ಸೆಮಿನಾರ್ಗಳಿಗೆ, TV ಡಿಬೇಟ್ಗಳಿಗೆ ಸೀಮಿತವಾಗಿದ್ದಂಥವ್ರು, ಸೋಷಿಯಲ್ ಮೀಡಿಯಾದಲ್ಲಿ ಸೀಮಿತವಾಗಿರುವಂಥವ್ರು. ಮತ್ತು ನೀವು ಈ ಕಾಂಗ್ರೆಸ್ಸಿನ ನಾಯಕತ್ವ ಹೇಗಿದೆ ಅಂತ ಹೇಳಿದ್ರೆ, ಒಂದು ಸಣ್ಣ ಚುನಾವಣೆ ಬರಲಿ, ರಾಹುಲ್ ಗಾಂಧಿ ಪ್ರವಾಸಕ್ಕೆ ಬರಬೇಕು, ರಾಹುಲ್ ಗಾಂಧಿ ಕ್ಯಾಂಪೇನ್ ಮಾಡಬೇಕು ಅಂತ. ರಾಹುಲ್ ಗಾಂಧಿ ನಿಜಕ್ಕೂ ಹೋಗ್ತಿದ್ದಾರೆ ಸರಿ, ಬರಬೇಕು ಅನ್ನೋದು ನಿರೀಕ್ಷೆ ಇರುತ್ತೆ. ಸೋತ್ ನಂತರ ಅದಕ್ಕೆ ರಾಹುಲ್ ಗಾಂಧಿ ಕಾರಣ ಅನ್ನುವಂಥ ಬೆರಳು ತೋರಿಸುವಂಥದ್ದು.
ಹ್ಞೂ ಹ್ಞೂ
ಇಲ್ಲಿರುವಂಥ ನಾಯಕರು ನಾವೆಷ್ಟರ ಮಟ್ಟಿಗೆ ಕಾರಣ, ಈ ಚುನಾವಣೆಯಲ್ಲಿ ನಮ್ಮ ಪಾತ್ರ ಏನು, ನಾವೆಷ್ಟು ಮತಗಳನ್ನು congress ಪಕ್ಷದ ನಮ್ಮ ಅಭ್ಯರ್ಥಿಗಳಿಗೆ ತಂದು ಕೊಟ್ವಿ, ಆ ಬಗ್ಗೆ ಇಲ್ಲ. ಇವರ ಎಲ್ಲರ ಟೀಕೆಗಳು, ಇವರೆಲ್ಲ ಪ್ರಶ್ನೆ ಮಾಡೋದು ಕಾಂಗ್ರೆಸ್ಸಲ್ಲೇ ಇರ್ತಾರೆ, ಕಾಂಗ್ರೆಸ್ಸಿನ ಅಧಿಕಾರ ಬೇಕು, ಎಲ್ಲದೂ ಬೇಕು. ಕರ್ನಾಟಕಕ್ಕೆ ಬಂದಂಥ ಸಮಯದಲ್ಲೂ ಕೂಡ ಕಾಂಗ್ರೆಸ್ಸಿನ ಎಲ್ಲ ಹುದ್ದೆಗಳು ಬೇಕು, ಎಲ್ಲದೂ ಬೇಕು. ಸಣ್ಣ ಇದು ಏನಾದರೂ ಆಯಿತು ಅಂದರೆ DK ಶಿವಕುಮಾರೇ ಬರಬೇಕು, ಪ್ರದೇಶ congress ಅಧ್ಯಕ್ಷರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಬರಬೇಕು. ತಪ್ಪೇನಾದರೂ ಆಯಿತು, ಮತ್ತೊಂದು ಏನಾದರೂ ಆಯಿತು ಅಂದರೆ ಅವರನ್ನೇ ಆಗಬೇಕು.
ಅವರೇ ಸಮರ್ಥಿಸ್ಕೋಬೇಕು.
ಹಾಗಾದ್ರೆ ನಿಮ್ಮ ಜವಾಬ್ದಾರಿ ಏನು?
ಅಲ್ಲ ಈಗ
ಇಂಥ ನಾಯಕರಿಂದ congress ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯನಾ? ಆ ದೃಷ್ಟಿಯಿಂದ ರಾಹುಲ್ ಗಾಂಧಿ ಅವರು ಮಾಡಿರುವಂಥ ಭಾಷಣ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ congress ಎಲ್ಲಿ ಬೇಕು ಅನ್ನೋಂಥದ್ದು.
ಅಲ್ಲಲ್ಲ ಅವರೊಂದು ಮಾತು ಹೇಳಿದ್ದಾರೆ, ಏನು ಅಂತಂದರೆ ಕೆಲಸ ಮಾಡದೇ ಇರೋರು ಕುರ್ಚಿ ಬಿಡಿ ಅಂತ.
ಹಾಂ,
ಅವ್ರು ಮಾತಾಡಿದ್ರೆ ಸರಿ, ಅದು ಅಷ್ಟೇ ಕಟ್ಟುನಿಟ್ಟಾಗಿ ಪಾಲನೆ ಆಗತ್ತಾ?
ಅಲ್ಲ, ಹಾಗೆ ಆಗಬೇಕು. ಏಕೆಂದರೆ ಒಂದು ಪಕ್ಷ ಇರಲಿ, ಒಂದು ಸಂಘಟನೆ, ಇಲ್ಲಿ congress ಒಂದು ಪಕ್ಷ ಆಗಬೇಕು, ಯಾವುದೋ ಒಂದು ಕಂಪನಿ ಅಲ್ಲ. ಯಾವುದು ನೀವು ಯಾರನ್ನ CEOಗಳನ್ನ ಅಪಾಯಿಂಟ್ ಮಾಡ್ತೀರಿ, ಡೈರೆಕ್ಟರ್ಗಳನ್ನ ಅಪಾಯಿಂಟ್ ಮಾಡ್ತೀರಿ, ಮತ್ತೇನೋ ಮಾಡ್ತೀರಿ, ಅವ್ರು AC ಚೇಂಬರಲ್ಲಿ ಕೂತ್ಕೋತಾರೆ, ಪಾಲಿಸಿ ಫ್ರೇಮ್ ಮಾಡ್ತಾರೆ, ಕಂಪನಿ ರೂಲ್ಸನ್ನು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಅದನ್ನೇ ಬೇರೆ ಕೆಳ ಹಂತದವರು ಇಂಪ್ಲಿಮೆಂಟ್ ಮಾಡ್ತಾರೆ.
ಹ್ಞೂ
ಪಾರ್ಟಿ ಆಗಲ್ಲ. ಪಾರ್ಟಿ ಅಂದರೆ ಜನರ ಜೊತೆ ಇರಬೇಕು, ಜನರ ನೋವಿಗೆ ಸ್ಪಂದಿಸಬೇಕು, ಜನರ ಆಶೋತ್ತರಗಳೇನು ಅಂತ ಕೇಳಬೇಕು, ಅವ್ರ ಕಷ್ಟ ಏನು ಸುಖ ಏನು ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು.
ಹೌದು.
ಆಗ ಅದು ಜನೋಪಯೋಗಿ ಆಗುತ್ತೆ, ಪಕ್ಷ ಜನಪ್ರಿಯವಾಗುತ್ತೆ. ಇಲ್ಲಿ ಕೂಡ ಹಂಗೆ ಯಾರೋ ಇದನ್ನಂತ ಈಗ ಅಂಥ ಸಮಯದಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂಥರ ಏನಂದ್ರೆ ಪುನರ್ನಿರ್ಮಾಣ, ರೀಬ್ರಿಕಿಂಗ್ ಅಂತ. KC Venugopal ಕೆಲಸ ಮಾಡಿಲ್ವಾ, ಹೋಗ್ತಾ ಇರು. ನೀವು ಎಷ್ಟರ ಮಟ್ಟಿಗೆ ಅವ್ರ ಸಂಘಟನೆಯಲ್ಲಿ ಕೆಲಸ ಮಾಡಿದರೆ ಅವ್ರದ್ದು ಏನು ಕೊಡುಗೆ ಆಗ್ತಿಲ್ವಾ, ತೆಗೀರಿ. ಜಯರಾಮ್ ರಮೇಶ್ ಮೀಡಿಯಾ ಅದು ಇದು ನೋಡ್ಕೊಳ್ತಾರೆ, ಅವ್ರು ಆಗುತ್ತಾ, ಫುಲ್ಫಿಲ್ ಆಗುತ್ತಾ ಇಲ್ವಾ, ತೆಗೀರಿ, ಎಲ್ಲರೂ ತೆಗೀರಿ. ಯಾವ ಕಲ್ಲು ಎಲ್ಲಿಗೆ ಸೂಟ್ ಆಗುತ್ತೆ, ಇವರು ಮಾಧ್ಯಮಕ್ಕೆ ಸೂಟ್ ಆಗ್ತಾರೆ, ಇವರು ಸಂಘಟನೆಗೆ ಸೂಟ್ ಆಗ್ತಾರೆ. ಹಾಗೆ ರೀಬ್ರಿಕಿಂಗ್ ಮಾಡ್ಕೋತಾ ಬಂದು ಅವ್ರವ್ರಿಗೆ ಯಾರ್ಯಾರು ಕೆಲಸ ಮಾಡ್ತಾರೆ ಅವರಿಗೆ ಅಂಥ ಜವಾಬ್ದಾರಿಗಳನ್ನ ಕೊಟ್ಟು, ಇದು ನಿನ್ನ ಜವಾಬ್ದಾರಿ, ಇದು ನಿನ್ನ ಹೊಣೆಗಾರಿಕೆ, ನಿನ್ನ ಕೆಲಸ ಇದು ಅಂತ ಮಾಡ್ತಾ ಹೋದರೆ ಆಗ ಪಕ್ಷ ಬೆಳೆಯುತ್ತೆ. ಈ ಮೊದಲೇನಾಗ್ತಾ ಇತ್ತು ಗೊತ್ತಾದ್ರೆ, ಜನರ ಜೊತೆ ಸಂಪರ್ಕ ಇರುವಂಥ 1950-60ರ ದಶಕದಲ್ಲಿ ಸೇವಾದಳ, ಕಾಂಗ್ರೆಸ್ಸಿನ ಸೇವಾದಳ
ಅಲ್ಲ ಈಗ ಆ 50-60ರ ದಶಕಕ್ಕೂ ಈಗಿಗೂ ರಾಜಕಾರಣಗಳು ಭಾಳ ಚೇಂಜ್ ಆಗ್ಬಿಟ್ಟಿದೆ.
ಅಲ್ಲ, ನಾನು ಹೇಳೋದು ಆಗಲೇ ಕೆಲಸ ಮಾಡ್ತಿತ್ತು ಸೇವಾದಳ. ಈಗ ಸೇವಾದಳ ಎಲ್ಲಿದೆ?
ಹ್ಞೂ
50-60ರ ದಶಕದಲ್ಲಿ ಮನೆಗೊಬ್ಬ congress ಕಾರ್ಯಕರ್ತ, ಸೇವಾದಳ ಕಾರ್ಯಕರ್ತ ಇರೋನು, ಮನೆಗೊಬ್ಬ 5 ಜನ ಇದ್ದರೆ ಒಬ್ಬ ಇರೋನು, ಅವರು ಇನ್ನೊಂದಷ್ಟು ಜನ ಸೇರಿಸ್ಕೊಳ್ಳೋನು. congress ಪಕ್ಷ ಈ ಕೆಲಸ ಮಾಡಬೇಕು, ಕಾಂಗ್ರೆಸ್ಸಿನ ತತ್ವ ಇದು, ಕಾಂಗ್ರೆಸ್ಸಿನ ಸಿದ್ಧಾಂತ ಇದು, ಇದನ್ನ ಹೇಳ್ಕೊಳ್ತಾ ಹೋಗ್ತಾ ಇದ್ರು. ಈಗ ನೀವು ಎಲ್ಲಿದ್ದಾರೆ?
ಅದಕ್ಕೆ ವ್ಯತಿರಿಕ್ತವಾಗಿ bjp ನೋಡಿ ನೀವು, ಅಲ್ಲಿ ಆರೆಸ್ಸೆಸ್ ಅಂತ ಸಂಘಟನೆ ಸೇವಾದಳದ ಥರ ಕೆಲಸ ಮಾಡುತ್ತೆ.
ಪೇಜ್ ಪ್ರಮುಖ ಅಂತ ಇಟ್ಕೊಂಡು ಒಂದು ಪೇಜಲ್ಲಿ ಎಷ್ಟು ಜನ ವರ್ಕರ್ಸ್ ಬರ್ತಾರೆ, ಅವ್ರಿಗೊಬ್ಬ ಪ್ರಮುಖ ಇರ್ತಾನೆ, ಆತ ಎಲ್ಲವನ್ನ ನೋಡ್ಕೋತಿರ್ತಾನೆ, ಸಂಘಟಿಸ್ತಾನೆ.
ಹಾಂ, ಅದು ಜನರ ಜೊತೆ ಜನ, ಸರ್ಕಾರ, ಪಕ್ಷ ಮೂರನ್ನು ಬೆಸೆಯುವಂಥ ಕೆಲಸ ಮಾಡುತ್ತೆ. ಇಲ್ಲಿ ಬೆಸುಗೆ ಹಾಕುವಂಥ ಕೆಲಸ congress ಪಕ್ಷದಲ್ಲಿ ಆಗ್ತಾ ಇಲ್ಲ. ಎಲ್ಲ ನಾಯಕರುಗಳು 30 ವರ್ಷ ಆಯಿತು ನೀವು ಗುಜರಾತಲ್ಲಿ ಸುಮಾರಷ್ಟು ಅವಕಾಶಗಳು ಸಿಕ್ತು, ಆ ಅವಕಾಶವನ್ನು ಬಳಕೆ ಮಾಡಲಿಕ್ಕೆ ಆಗಿಲ್ಲ. ಅಂದರೆ ಅತ್ಯಂತ ಸುದೀರ್ಘ ಅವಧಿ 30 ವರ್ಷ. ಈ 30 ವರ್ಷದ ಅವಧಿಯಲ್ಲಿ ಆಲ್ಟರ್ನೇಟಿವ್ ಯಾರು ಅಂತ ನೋಡ್ತಾರೆ. ಈಗ ನಾನು ಆಯಿತು ಪ್ರಧಾನಿ ನರೇಂದ್ರ ಮೋದಿ ಇದ್ದಾರೆ ಅಂತಂದಾಗ ನರೇಂದ್ರ ಮೋದಿಗೆ ಆಲ್ಟರ್ನೇಟಿವ್ ಅಂತ ಜನ ಹುಡುಕ್ತಾ ಇರ್ತಾರೆ. ನೀವು ಆಲ್ಟರ್ನೇಟಿವ್ ಕೊಡಬೇಕಲ್ಲ ನಾಯಕತ್ವ. ನೀವು ಇಲ್ಲಿರುವಂಥ ಸಮಯದಲ್ಲಿ ಮನಮೋಹನ್ ಸಿಂಗ್ ಅವರಿಗೆ ಆಲ್ಟರ್ನೇಟಿವ್ ಕೊಟ್ರಿ ನೀವು. ಮನಮೋಹನ್ ಸಿಂಗ್ ಆಲ್ಟರ್ನೇಟಿವ್ ನರೇಂದ್ರ ಮೋದಿ ಕಾಣಿಸಿದ್ರು ನಮಗೆ. ಹಾಗಾಗಿ ಜನ ನರೇಂದ್ರ ಮೋದಿ ಅವ್ರನ್ನ ಅಪ್ಕೊಂಡ್ರು. ಈಗ ನರೇಂದ್ರ ಮೋದಿ ಅವರಿಗೆ ಆಲ್ಟರ್ನೇಟಿವ್ ಯಾರು? ನೀವು ಆಲ್ಟರ್ನೇಟಿವ್ ಅನ್ನ ಬಿಂಬಿಸುವಂಥ ಕೆಲಸವನ್ನೇ congress ಪಕ್ಷ ಮಾಡ್ತಿಲ್ಲ.
ಇಲ್ಲ ಅಲ್ಲಲ್ಲ, ಈಗ ನೋಡಿ, ಇನ್ನೊಂದು ನನಗೆ ಏನು congress ನ ಸಮಸ್ಯೆ ಏನು ಅಂತ ಅನ್ನಿಸ್ತಿದೆ ಅಂತಂದರೆ, ಈಗ ಅವರು ಕೆಲಸ ಮಾಡಿದವರು ಕುರ್ಚಿ ಬಿಡಿ ಅಂತ ಹೇಳೋದಲ್ಲ ಮುಖ್ಯ, ಪರಿಣಾಮಕಾರಿಯಾಗಿ ಜಾರಿ ಮಾಡೋದು.
ಎಲ್ಲದಕ್ಕೂ ರಾಹುಲ್ ಗಾಂಧಿನೇ ಹೇಳ್ತಾ ಹೋಗ್ತಾರೆ, ಕಳಿಸ್ತಾ ಇರಬೇಕು.
ಹಿಂದೆ ಈ ಲೋಕಸಭಾ ಚುನಾವಣೆಗೂ ಹಿಂದೆ ಉದಯಪುರದಲ್ಲಿ Congress ಅದು ಅಧಿವೇಶನ ಅಲ್ಲಲ್ಲ, ಬಟ್ ಉದಯಪುರದ ಅಂತೇಳಿ ಒಂದು ಸಪ್ರೇಟ್ ಸೆಷನ್ ಕರೆದು ಒಂದು ಬಂದು ಅದೇ ಉದಯಪುರ ಡೆಲಿಗೇಷನ್ಗೆ ಇದೆಲ್ಲ ಮಾಡಿ ರೆಸೊಲ್ಯೂಷನ್ಸ್ ಮಾಡಿದರು.
ಫೇಮಸ್ ಅಲ್ಲ ಉದಯಪುರ ರೆಸೊಲ್ಯೂಷನ್ ಅಂತ, ರೆಸೊಲ್ಯೂಷನ್ ಅಂತೇಳಿ.
ಏನೇನು ಮಾಡಿದರು? ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅನ್ನೋದು ಭಾಳ ಮುಖ್ಯವಾಗಿ ಮಾಡಿದರು.
ಹೌದು,
ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಮಾಡಿದರು. ಆಮೇಲೆ ಕೇಂದ್ರ ಸರ್ಕಾರ ವಿರುದ್ಧ ನಿರಂತರವಾಗಿ ಹೋರಾಟ ರೂಪಿಸಬೇಕು ಅಂತ ಮಾಡಿದರು. ಪಕ್ಷ ಸಂಘಟನೆಗೆ ಆದ್ಯತೆ ಕೊಡಬೇಕು ಅಂತ ಮಾಡಿದರು. ಹಿಂಗೆ ಭಾಳಷ್ಟು ಮಾಡಿದರು.
ಎಷ್ಟು ದಿವಸ ಆಯ್ತು ಅದಾಗಿ?
ಅಲ್ಲಲ್ಲ, ಅದನ್ನೇ ನಾನು ಆವಾಗ ಉದಯಪುರಕ್ಕೆ ಹೋಗಿದ್ದೆ, 2-3 ದಿನ ಅಲ್ಲೇ ಇದ್ದು ಅದೆಲ್ಲ ನೋಡಿದೆ. ಅಂದರೆ ಭಾಳ ಮಹತ್ವದ ಬೆಳವಣಿಗೆಗಳಾಗಿದ್ದಾವೆ, ಮಹತ್ವದ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತು ಆ ಕ್ಷಣಕ್ಕೆ. ಬಟ್ ಏನು ಅಂದ್ರೆ ಏನೂ ಬದಲಾವಣೆ ಆಗಲಿಲ್ಲ. ಅದಾದಮೇಲೆ ಭಾಳಷ್ಟು ವಿಧಾನಸಭಾ ಚುನಾವಣೆಗಳು ಬಂದಿದ್ದಾವೆ, ಲೋಕಸಭಾ ಚುನಾವಣೆ ಬಂದಿದೆ, ಹೋಗಿದೆ, ಬಟ್ ಏನೇನೂ ಬದಲಾವಣೆ ಆಗಿಲ್ಲ.
ಅದೇ ಸೇ
ಸೊ ಈಗ ಅಹಮದಾಬಾದ್ ಅಧಿವೇಶನ ವಿಷಯಕ್ಕೆ ಬಂದರೆ,
2027ರಲ್ಲಿ ವಿಧಾನಸಭೆ ಚುನಾವಣೆ ಗುಜರಾತ್ನ ದೃಷ್ಟಿಲಿಟ್ಕೊಂಡು ಮಾಡಿರುವಂಥದ್ದು.
ಹೌದು,
ನೀವು ಹಾಗಿದ್ರೆ ಅಲ್ಲಿ ಯಾರು ಲೀಡರು, ಹೇಗೆ ನಿಮಗೆ ಅದನ್ನೇ ಹೇಳ್ಕೊಟ್ಟಿದ್ದು. ಅಂದರೆ ಬಹುತೇಕರು ಇರುವಂಥವ್ರು ಮೊದಲೊಂದು ಸಲ ಹೇಳಿದ್ರು, congress ಪಕ್ಷದಲ್ಲೇ ಕೆಲವರು bjp ಜೊತೆ ಕೊಲೈಡ್ ಆಗಿರುವಂಥವ್ರು ಇದ್ದಾರೆ, RSS ಅವರು ಇದ್ದಾರೆ ಅಂತ.
RSS ಅವರು ಇದ್ದಾರೆ ಅಂತ.
ಅದು ನಿಜ. ನೀವು ಅದನ್ನು ಹೇಳ್ಕೊಂಡು ಏನು ಪ್ರಯೋಜನ? ಕಳಿಸಿ. ನಾನು ಅದನ್ನ ಹೇಳ್ತಾ ರೀಬ್ರಿಕಿಂಗ್ ಅಂತ, ಪಕ್ಷವನ್ನು ಪುನರ್ ಸಂಘಟನೆ ಮಾಡಿ, ಎಲ್ಲ ಕೊಲ್ಯಾಪ್ಸ್ ಮಾಡಿ, ಯಾವ್ಯಾವ ಕಲ್ಲು ಯಾವ ಇಟ್ಟಿಗೆ, ಇಲ್ಲಿ ಅರ್ಧ ಇಟ್ಟಿಗೆ ಇಲ್ಲಿ ಸೂಟ್ ಆಗುತ್ತಾ ಅರ್ಧ ಇಟ್ಟಿಗೆ ಇಡಿ, ಇಲ್ಲಿ ಫುಲ್ ಇಟ್ಟಿಗೆ ಸೂಟ್ ಆಗುತ್ತಾ ಫುಲ್ ಇಡಿ, ಉದ್ದ ಇಡಬೇಕಾ ಉದ್ದ ಇಡಿ, ಅಡ್ಡ ಇಡಬೇಕಾ ಇಡಿ, ಆ ಥರ ಇಟ್ಟು ನಿಮ್ಮ ಪಕ್ಷವನ್ನು ರೀಬ್ರಿಕಿಂಗ್ ಮಾಡಬೇಕು. ಆ ಕೆಲಸವನ್ನು ಮಾಡಬೇಕಾಗಿರುವಂಥ. ಹಾಗೆ ನಾನು ಅದನ್ನೇ ಹೇಳಿದ್ದು. ಅಂದರೆ BJPಯವರು ಆ ಕೆಲಸ ಮಾಡ್ತಿದ್ದಾರೆ ನಿರಂತರವಾಗಿ. ನೀನು ಆಗಲಿಲ್ವಾ ಕಳಿಸ್ತಾ ಇರ್ತಾರೆ ಮನೆಗೆ. ಮತ್ತು ಜೊತೆ ಜೊತೆಯಾಗಿ ಪಕ್ಷದ ಬಗ್ಗೆ ಜನರ ಒಪಿನಿಯನ್ನ ಬಿಲ್ಡ್ ಮಾಡ್ತಾರೆ, ಜನರ ಜೊತೆ ಕೆಲಸ ಮಾಡ್ತಾರೆ. ವಿಕಸಿತ ಸಿಕ್ಕ ಅವಕಾಶ ಸಿಕ್ಕಂಥ ಸಮಯದಲ್ಲಿ ವಿಕಸಿತ ಭಾರತ ಅಂತ ಗಂಟೆ ಹೊಡಿತಾರೆ. ನೀವು ಎಲ್ಲಿ ಕರ್ನಾಟಕದ ಉದಾಹರಣೆಗೆ ಬನ್ನಿ, ಕರ್ನಾಟಕದಲ್ಲಿ ಕೆಲವು ಅತ್ಯುತ್ತಮವಾದಂಥ ಕೆಲಸಗಳಾಗಿದ್ದಾವೆ, ಯಾರು ಹೇಳ್ತಿದ್ದಾರೆ? ಅದ್ರ ಬದಲಾಗಿ
ಅಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿರೋದೇ ಒಂದು ದೊಡ್ಡ ಮಹಾ ಕೆಲಸ ಅದು.
ಹೌದು, ನಿಮಗೆ ಸಿಕ್ಕಿಲ್ವಲ್ಲ ಕೊನೆಯ ಜನರಿಗೆ ಇದು ಸಿಕ್ಕಿದೆಯಲ್ಲ, ಅದನ್ನು ಹೇಳೋವಂಥವ್ರು ಯಾರು? congress ಕಾರ್ಯಕರ್ತರು ಹೇಳಬೇಕು, ಜನರಲ್ಲಿ ಅದ್ರ ಪರವಾಗಿ ಒಪಿನಿಯನ್ ಮಾಡಬೇಕು. ಆದರೆ ಅದನ್ನು ಬಿಟ್ಟು ಬೇರೆ ರೀತಿಯಾದಂಥ ಒಪಿನಿಯನ್ಗಳು ಬರ್ತಾ ಇದ್ದಾವೆ ಸರ್ಕಾರದ ವಿರುದ್ಧ.
ಹೌದು.
ಹೌದು, ಬೆಲೆ ಏರಿಕೆ ಅಗತ್ಯ ಎಲ್ಲ ಮಾಡಿದ್ದಾರೆ, ಆದರೆ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಬೇಕಾದಂಥ ಸಮಯದಲ್ಲಿ ಏನಾದರೂ ಒಂದು ಆಗಲೇಬೇಕಾಗತ್ತೆ, ಮಾಡಿದ್ದಾರೆ, ಅದನ್ನು ಹೇಳ್ಕೊಳ್ಬೇಕಲ್ಲ ನೀವು. ಅದ್ರ ಪ್ರತಿಯಾಗಿ ರಾಯರೆಡ್ಡಿ ಅವರು ಹೇಳ್ತಿದ್ರಲ್ಲ, ಸರ್ಕಾರದ ಭ್ರಷ್ಟಾಚಾರ ಮಿತಿ ಮೀರಿದೆ ಅಂತ.
ಹ್ಞೂ
ನೀವು ಯಾರೇ ಮುಖ್ಯಮಂತ್ರಿಗಳ ಒಬ್ಬ ಆರ್ಥಿಕ ಸಲಹೆಗಾರ, ತುಂಬ ಸೀನಿಯರ್ ಶಾಸಕರಿದ್ದೀರಿ ನೀವು, ಪೊಲಿಟಿಷಿಯನ್, ನೀವು ಹಾಗೆ ಅಂತ ಹೇಳ್ತೀರ, ನಿಮಗೇನಿದೆ?
ಪೊಲಿಟಿಷಿಯನ್.
ನಿಮಗೆ ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಕಂಟ್ರೋಲ್ ಇಲ್ವಾ? ಹೀಗೆ ಒಂದು ಭ್ರಷ್ಟಾಚಾರದ ಉದಾಹರಣೆಗಳಿದೆ. ಆದರೆ ಹೀಗೆ congress ಪಕ್ಷ ಒಂದು ಪಕ್ಷವಾಗಿ, ಜನರ ಪಕ್ಷವಾಗಿ ಹೊರಹೊಮ್ಮಲಿಕ್ಕೆ ಇನ್ನೂ ಆ ನಿಟ್ಟಿನಲ್ಲಿ ಗಮನ ಹರಿಸ್ತಿಲ್ಲ.
ಹ್ಞೂ ಹ್ಞೂ
ಇಂಥ ಸಮಾವೇಶಗಳು, ರೆಸೊಲ್ಯೂಷನ್ಗಳು ಅವು ಅಷ್ಟಕ್ಕೆ ಉಳಿಯುತ್ತೆ. ಆದರೆ ಇಲ್ಲಿ ಬೇಕಾಗಿರುವಂಥದ್ದು ಪರ್ಯಾಯ ನಾಯಕರನ್ನ ಹುಡ್ಕುವಂಥದ್ದು. ನಿಮಗೆ ಜನರಲ್ಲಿ ಒಂದು ವಿಶ್ವಾಸ ಮೂಡಿಸ್ಬೇಕು. ನಮ್ಗೆ ಕಾಣ್ತಾ ಇತ್ತು ಹಿಂದೆ ಉದಾಹರಣೆ ನೋಡಿದಂಥ ಸಮಯದಲ್ಲಿ ಇಂದಿರಾ ಗಾಂಧಿ ಅವರಿಗೆ ಪರ್ಯಾಯವಾಗಿ ನಿಮಗೆ ಲೋಹಿಯಾ ಅವರು ಕಾಣಿಸ್ತಾ ಇದ್ರು, ವಾಜಪೇಯಿ ಅವರು ಕಾಣಿಸ್ತಾ ಇದ್ರು, ಅಡ್ವಾಣಿ ಅವರು ಕಾಣಿಸ್ತಿದ್ರು.
ಹ್ಞೂ ಹ್ಞೂ
ಹಾಗೆ ಈಗ ಅಡ್ವಾಣಿ ನರೇಂದ್ರ ಮೋದಿ ಅವರಿದ್ದಾರೆ, ಕಾಣಿಸ್ಬೇಕು. BJP ಈ ಕೆಲಸ ಮಾಡ್ತಾ ಇತ್ತು, ಮಾಡ್ತಾ ಬಂತು. ನೀವು ನೋಡಿ 2004 14ರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಬಂದ ಕೂಡಲೇ ಈ ಮುಖಗಳು ವರ್ಕೌಟ್ ಆಗಲ್ಲ ಅಂತೇಳಿ ಅವ್ರಿಗೆ ಅದನ್ನು ಸರಿನೋ ತಪ್ಪೋ ಅದು ಬೇರೆ, ಈ ಮುಖ ವರ್ಕೌಟ್ ಆಗಲ್ಲ ಅಂತ ಕಳಿಸಿದ್ರು.
ಹ್ಞೂ ಹೌದೌದು.
ನೀವು ಹೊಸಬ್ರನ್ನ ಬಂತಾ ಹೋಯ್ತು, ಪಕ್ಷ ಎಮರ್ಜ್ ಆಗ್ತಾ ಹೋಯ್ತು. ಈಗಲೂ ಕೂಡ ಅದೇ ತತ್ವವನ್ನು ಇಟ್ಕೊಂಡು ಪಕ್ಷ ಜನರ ನಡುವೆ ಬೆಳೆಸ್ಲಿಕ್ಕೆ ಹೋಗ್ತಿದ್ದಾರೆ. ಇದು ಕಾಂಗ್ರೆಸ್ನವ್ರಿಗೆ ಇಷ್ಟು ವರ್ಷ ಆದರೂ ಮನವರಿಕೆ ಆಗಿಲ್ಲ. ಗುಜರಾತ್ನಂಥ ರಾಜ್ಯದಲ್ಲಿ 30 ವರ್ಷ ಆದರೂ ಆ congress ಎದ್ದೇಳಕ್ಕಾಗ್ತಾ ಇಲ್ಲ ಅಲ್ಲಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಒಟ್ಟು congress ಒಂದು ಪುನರ್ ಸಂಘಟನೆಯಾಗಿ ಹೊರಹೊಮ್ಮಬೇಕು. AC ಕಚೇರಿಯಲ್ಲಿ ಕೂರುವಂಥ ಜನಗಳನ್ನ ನೀವು ACಲೇ ಇರಿ ಅಂತ ಹೇಳ್ಬಿಟ್ಟು ಜನರ ನಡುವೆ ಕೆಲಸ ಮಾಡುವಂಥ ಜನರನ್ನ ಸೇರಿಸ್ಕೊಳ್ಬೇಕಾಗತ್ತೆ, ಆ ಕೆಲಸ ಕೊಡಬೇಕಾಗತ್ತೆ.
ಮತ್ತು ಈ ಸಲ
ಸೇವಾದಳದಂಥ ಸಂಘಟನೆ ಹೆಚ್ಚು ಕ್ರಿಯಾಶೀಲವಾಗಬೇಕಾಗತ್ತೆ.
ಅಲ್ಲ, ಈ ಸಲದ ಒಂದು ಒಳ್ಳೆ ಪಾಯಿಂಟ್ ಇದೆ, ಅವ್ರು ಎಗೇನ್ ಅದನ್ನ ಸರಿಯಾಗಿ ಜಾರಿ ಮಾಡಿದ್ರೆ ಏನಂತಂದರೆ ಜಿಲ್ಲಾಧ್ಯಕ್ಷರಿಗೆ ಹೆಚ್ಚು ಈ ಸ್ಕೋಪ್ ಕೊಡ್ತೀವಿ ಅಂತ.
ಹಾಂ,
ಅಂದರೆ ಈವನ್ ವಿಧಾನಸಭಾ ಚುನಾವಣೆಗೆ ಅಭ್ಯರ್ಥಿಗಳು ಮಾಡೋ ವಿಷಯದಲ್ಲೂ ಕೂಡ ಜಿಲ್ಲಾಧ್ಯಕ್ಷರ ಮಾತು ಭಾಳ ಮುಖ್ಯ ಆಗುತ್ತೆ, ಸಂಘಟನೆ ವಿಷಯದಲ್ಲೂ ಭಾಳ ಮುಖ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅಧಿಕಾರನ ವಿಕೇಂದ್ರೀಕರಣ ಮಾಡೋದು ಅವರು
ಹಿಂದೆ ಒಂದು ಮಾಡಿದ್ರು, ಒಂದು ಇಂಪ್ಲಿಮೆಂಟ್ ಮಾಡಿದ್ರು. ನೀವು ಲೋಕಸಭಾ ಚುನಾವಣೆಯಲ್ಲಿ ಮಾಡಿದರು.
ಹ್ಞೂ
ಲೋಕಸಭಾ ಚುನಾವಣೆಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಯಾರು ಅಭ್ಯರ್ಥಿಗಳ ನಾವು ಸ್ಪರ್ಧೆ ಮಾಡ್ತೀವಿ, ಆ ಸ್ಪರ್ಧೆ ಮಾಡುವಂಥ ಅಭ್ಯರ್ಥಿಗಳ ಪರವಾಗಿ congress ಕಾರ್ಯಕರ್ತರು ವೋಟ್ ಮಾಡಬೇಕು ಅಂತೇಳಿ ಮಾಡಿಸಿದ್ರು.
ಹ್ಞೂ
ಉದಾಹರಣೆಗೆ ನೀವು ಮಂಗಳೂರಲ್ಲಾಯಿತು, ವೀರಪ್ಪ ಮೊಯ್ಲಿ ಅವ್ರ ಮಗ ಸ್ಪರ್ಧೆ ಮಾಡಿದ್ರು, ಅವ್ರ ವಿರುದ್ಧ ಜನಾರ್ದನ್ ಪೂಜಾರಿಗೆ ಅತಿ ಹೆಚ್ಚು ವೋಟ್ ಬಂದರು, ವಯಸ್ಸಾದರೂ ಅವರಿಗೆ ಟಿಕೆಟ್ ಕೊಟ್ಟರು.
ಹ್ಞೂ
ಬ್ಯಾಂಗ್ಳೂರಲ್ಲಿ ನಾರಾಯಣ ಸ್ವಾಮಿ ಮತ್ತು ರಾಜೀವ್ ಗೌಡ ಅವರನ್ನು ಇದು ಮಾಡಿದ್ರು.
ಹ್ಞೂ ಹ್ಞೂ
ಈ ಥರದ್ದು ಕೆಲವು ಕಡೆ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ನಿಜ ತುಂಬ ಒಳ್ಳೇದು, ಅದು ಅಷ್ಟಕ್ಕೆ ನಿಂತೋಯ್ತು. ಅಂಥದ್ದು ಬೆಳಿಬೇಕು.
ಹಾಂ, ಈಗ ತಪ್ಪೋ ಸರಿನೋ ಏನಾರಾಗಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಹಾಂ,
ಹ್ಞೂ
ಈಗ ನೀವು BJP page ಪ್ರಮುಖ ಇಷ್ಟು ಬಳಸಿರಲ್ಲ, ಪೇಜ್ ಪ್ರಮುಖರು ಮಾಡೋ ಕೆಲಸ ಏನವರು, ಅವ್ರು ಕಾಲದಿಂದ ಕಾಲಕ್ಕೆ ಒಪ್ತಾರೋ ಬಿಡ್ತಾರೋ, ಇನ್ನೊಬ್ಬರು ಮೇಲ್ಮಟ್ಟದಿರೋ ರಿಪೋರ್ಟ್ ಕೊಡ್ತಾನೆ ಹೋಗ್ತಾರೆ.
ಹ್ಞೂ
ಆ ರಿಪೋರ್ಟ್ ಇಟ್ಕೊಂಡು ಇಂಟ್ರಾಸ್ಪೆಕ್ಟ್ ಮಾಡ್ತಾರೆ, ಎಲ್ಲಿ ತಪ್ಪಾಗಿದೆ, ಎಲ್ಲಿ ಏನಾಗಿದೆ, ಹೇಗೆ ಸರಿಪಡಿಸ್ಕೊಳ್ಬೇಕು, ಯಾವ ವಿಷಯ ಜನರಿಗೆ ಇಷ್ಟ ಆಗ್ತಿದೆ, ಯಾವ್ದು ಇಷ್ಟ ಆಗ್ತಿಲ್ಲ, ಬಿಟ್ಟು ಹೋಗ್ತಾರೆ. ನೀವು ನೋಡಿ, ನೀವು ಹಾರ್ಡ್ ಕೋರ್, ನೀವು ಉದಾಹರಣೆಗೆ ನೀವು ಸಣ್ಣದವ್ರು, ನಿಮಗೆ ಅದು ತುಂಬ ಇದು ಅನ್ನಿಸ್ಬೋದು. ಇಲ್ಲಿ ಕರ್ನಾಟಕ ಸರ್ಕಾರ ಮಾಡಿದಂಥ ಒಂದು ಮೀಸಲಾತಿ ಗುತ್ತಿಗೆಯಲ್ಲಿ ಮೀಸಲಾತಿ ವಿರುದ್ಧ BJP ಹೋರಾಟ ಮಾಡ್ತಾ ಇರುತ್ತೆ. ನೀವು ಅಲ್ಪಸಂಖ್ಯಾತರ ಅಪೀಸ್ಮೆಂಟ್ ಮಾಡ್ತಿದ್ದೀರಿ ಅಂತ ಹೇಳ್ತಾರೆ.
ಹ್ಞೂ ಹೌದು.
ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡ್ತಾರೆ. ಮರುದಿನ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಅನೌನ್ಸ್ ಮಾಡ್ತಾರೆ ಕಿಟ್ಟನ್ನು.
ಹೌದು, ಬಿಹಾರ್ ಎಲೆಕ್ಷನ್ ದೃಷ್ಟಿಯಿಂದ.
ಯಾವ ಎಲೆಕ್ಷನ್ ದೃಷ್ಟಿನೋ ಏನೋ ಒಟ್ಟು ಅನೌನ್ಸ್ ಮಾಡ್ತಾರೆ. ಅಂದರೆ ಸರ್ಕಾರಕ್ಕೆ ಆ ಜನಕ್ಕೆ ಗೊತ್ತಾಗುತ್ತೆ, ಓ ಇಲ್ಲ ಇಲ್ಲ ಇದೆಲ್ಲೋ ಸರ್ಕಾರ ಆ ದೊಡ್ಡ ಅದೊಂದು ಸಮುದಾಯದ ವಿರುದ್ಧ ಹೋಗ್ತಾ ಇದೆ ಅನ್ನುವಂಥದ್ರಲ್ಲಿ ತಕ್ಷಣ ಅವ್ರಿಗೆ ಏನು ಕಡಿಮೆನಾ, ಎಷ್ಟು ಸಾವಿರ ಕಿಟ್, 32,000 ಕಿಟ್ಟನ್ನು ಜನರಿಗೆ ಒಂದು ಕಿಟ್ ಕೊಡ್ತಾರೆ. ಅದು 32 ಲಕ್ಷ, ಸಾರಿ ಅದು ನಂಬರ್ ಗೊತ್ತಿಲ್ಲ.
ಅಲ್ಲ ಅದೇ
ಒಂದು ನಾನು ಸುಮ್ಮ ಸಾಧಾರಣವಾಗಿ ಆ ಒಂದು ಕಿಟ್ನಲ್ಲಿ ಏನೇನಿತ್ತು, ಒಂದು ಒಂದು ಒಬ್ಬ ಗಂಡು ಮತ್ತು ಹೆಣ್ಣಿಗೆ ಒಂದು ಜೊತೆ ಬಟ್ಟೆ, ಸಲ್ವಾರ್ ಕಮೀಸ್ ಒಂದು, ಇನ್ನೊಂದು ಇದು ಒಂದು ಜೊತೆ, ಹೆಣ್ಣಿಗೆ ಒಂದು ಜೊತೆ, ಗಂಡಸರಿಗೆ ಒಂದು ಜೊತೆ ಬಟ್ಟೆ, ಡ್ರೈ ಫ್ರೂಟ್ಸ್ ಇತ್ತು, ಒಂದು ಶಾವಿಗೆ ಪ್ಯಾಕೆಟ್ ಇತ್ತು. ನೀವು ವರ್ಸ್ಟ್ ಕೇಸಲ್ಲಿ ಒಂದು ಪ್ಯಾಕೆಟ್ಗೆ 1,000 ರೂಪಾಯಿ ಅಂತಂದ್ರು ಕಟ್ಟಿದ್ರು ಕೂಡ ಅದು 32,000 ಕೋಟಿ ಆಗಿದೆ. ಅಲ್ಪಸಂಖ್ಯಾತ ಸಮುದಾಯಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿದ್ದು 32,000 ಕೋಟಿ. ನೀವಿಲ್ಲ ಅಪೀಸ್ಮೆಂಟು ಅಂತ ಮಾತಾಡ್ತೀರಿ, ಹೇಗಿರುತ್ತೆ?
ಇಲ್ಲಿ ಕೊಟ್ಟಿರೋ 4,000 ಕೋಟಿ.
ಹಾಂ, ನೀವು ಹೇಗೆ ಅಂತಂದರೆ ಒಂದು ಸರ್ಕಾರ ಹೇಗೆ ಯೋಚನೆ ಮಾಡುತ್ತೆ, ಪಕ್ಷ ಹೇಗೆ ಯೋಚನೆ ಮಾಡುತ್ತೆ ಅಂದರೆ 32,000 ಕೋಟಿ ಕೊಟ್ಟಂಥವ್ರು ಖುಷಿಯಾಗಿ ಹೇಳ್ತಾರೆ, ಓಯ್ BJP government ಕೊಡ್ತು ಅಂತ. BJP ಬಗ್ಗೆ ನೀವೆಷ್ಟೇ ನೀವು ಅವ್ರ ವಿರುದ್ಧ ಮಾತಾಡಿದ್ರು ಕೂಡ ಒಂದಷ್ಟು ಬದಲಾವಣೆ ಆಗುತ್ತೆ. ಇದು ಕಾರ್ಯಶೈಲಿ ಬದಲಾಗಬೇಕಾಗಿರುವಂಥದ್ದು. ಕಾಂಗ್ರೆಸ್ ಇಲ್ಲಿ ಬದಲಾಗಬೇಕಾಗಿರೋದು ಅಂದರೆ ಜನರಿಗೆ ಏನು ಬೇಕೋ ಅದನ್ನು ಕೊಡೋದ್ರಲ್ಲಿ ಕಾಂಗ್ರೆಸ್ ವಿಫಲ ಆಗಿದೆ. ಈ ನಾಯಕರುಗಳು ಬರೀ ಅವ್ರ ಕಾಲು ಎಳೆಯುವಂಥದ್ದು, ಇವ್ರಿಗೆ ಕಾಲು ಎಳೆಯುವಂಥದ್ದು, ಅವ್ರಿಗೆ ಯಾರೂ ಕೂಡ ತಮ್ಮ ವೈಫಲ್ಯನ ಒಪ್ಕೊಳ್ದೆ ಎಲ್ಲದಕ್ಕೂ ಬೇರೆಯವ್ರನ್ನ ಇದನ್ನು ಮಾಡುವಂಥದ್ದು, ಎಲ್ಲದಕ್ಕೂ ರಾಹುಲ್ ಗಾಂಧಿ ಹೊಣೆ ಮಾಡುವಂಥದ್ದು, ಈ ಥರದ್ದು ನಡೀತಾ ಇದೆ. ಹಾಗಾಗಿ ವೈಫಲ ಆಗ್ತಾ ಇರೋದು ಸಂಘಟನೆ.
ಈಗ ನೋಡಿ, ಕೆಲಸ ಮಾಡದೇವ್ರು ಕುರ್ಚಿ ಬಿಡಿ ಅಂತ ವಿಷಯಕ್ಕೆ ಮತ್ತೆ ಬರ್ತೀನಿ. ಅದು ಮೇಲಿಂದ ಆಗ್ಬೇಕಾ ಕೆಳಗಿಂದ ಆಗ್ಬೇಕಾ ಅಂತ. ಅಂದರೆ ಮೇಲಿಂದ ಅಂದರೆ ಈಗ AICನಲ್ಲಿ ಅದು KC Venugopal ಇರ್ಬೋದು, ಇದು ಮಾಧ್ಯಮ ನೋಡ್ಕೋತಿರೋ ಜಯರಾಮ್ ರಮೇಶ್, ಅಲ್ಲಲ್ಲ ಅಲ್ಲಿಂದ ಶುರು ಆಗ್ಬೇಕಾ ಅಥವಾ ಬೂತ್ ಲೆವೆಲಿಂದ ಕೆಲಸ ಮಾಡಿದವ್ರು ಕೈ ಬಿಡೋದು ಶುರು ಆಗ್ಬೇಕಾ?
ಹಾಂ, ಜಯರಾಮ್ ರಮೇಶ್ ನಾನು ಅದನ್ನೇ ಹೇಳಿದೆ. ನಾವು
ನೀವು ಮೇಲಿಂದ ಬರ್ತೀರಿ ಅಂದರೆ ಎಸ್, ಅಲ್ಲಿ AICC. ಆಮೇಲೆ ರಾಜ್ಯಗಳು ಕರ್ನಾಟಕದ ವಿಷಯಕ್ಕೆ ಬಂದರೆ ಇಲ್ಲಿಗ ಒಂದು KPCCಲಿ ಯಾರು ಕೆಲಸ ಮಾಡಲ್ಲ ಅವ್ರನ್ನ ಡ್ರಾಪ್ ಮಾಡಬೇಕು. ನೆಕ್ಸ್ಟು ಸರ್ಕಾರಕ್ಕೆ ಬಂದರೆ ಏನು ಕರ್ನಾಟಕ ಸರ್ಕಾರದ ಎಲ್ಲ ಸಚಿವರು ಭಾಳ ಸಕ್ರಿಯವಾಗಿ
ಅಲ್ಲ, ಸರ್ಕಾರದ ಬೇರೆ ವಿಷಯ, ಅದು ಬಂದಾಗ ಹಂಗೆ ಬೇರೆ ಆಗ್ಬಿಡುತ್ತೆ. ನಾನು ರೀಬ್ರಿಕಿಂಗ್ ಅಂತ ಹೇಳಿದೆ, ಪುನರ್ನಿರ್ಮಾಣ ಅಂತ ಬಂದಾಗ
ಅಲ್ಲಲ್ಲ, no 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 see, ಒಂದು ಪಕ್ಷ ಸಂಘಟನೆ ಮಾಡಬೇಕು ಅಂದ್ರೆ ನಿಮಗೆ ಸರ್ಕಾರ ಇದ್ದಾಗ ಸರ್ಕಾರದ ದೃಷ್ಟಿಯಲ್ಲೂ ಯೋಚನೆ ಮಾಡ್ಬೇಕಲ್ಲ.
ಹೌದು. ಅಲ್ಲ, ನಾನು ಹೇಳಿದ್ದು ಬರೀ ಪಕ್ಷದ ವಿಷಯಕ್ಕೆ ಬಂದಾಗಂದ ಪುನರ್ನಿರ್ಮಾಣ ಅಂತ ಹೇಳಿದಂಥ ಸಮಯದಲ್ಲಿ ಪಕ್ಷನ ಸಂಪೂರ್ಣವಾಗಿ ಪುನರ್ ಸಂಘಟನೆ ಮಾಡಬೇಕು ಅಂದಾಗ ಅದು ಬ್ಲಾಕಿಂದ ಹಿಡಿದು AICCವರೆಗೆ. ನಾನು ಉದಾಹರಣೆ ಹೇಳಿದ್ದು ವೇಣುಗೋಪಾಲ್ ಸಂಘಟನಾ ಕಾರ್ಯದರ್ಶಿ ಆಗಿದ್ದಾರೆ, ಅವ್ರು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ, ಇರಲ್ಲ ಇರಲಿ ಅಂತ.
ಅಲ್ಲ, ಅದೇ ನಾನು ಮೇಲಿಂದ ಆಗ್ಬೇಕಾ ಕೆಳಗಡೆಯಿಂದ ಆಗ್ಬೇಕಾ ಅಂತ ಕೇಳ್ತಿದ್ದೀನಿ.
ಹಾಗೆ ಇಡೀ ಒಟ್ಟಾರೆ ಎಂಟೈರ್ ಪಕ್ಷ ನಾನು ಹೇಳ್ತಿರೋದು ಪುನರ್ನಿರ್ಮಾಣ ಎಲ್ಲ ಕೂಡ ಇವರು ಇಲ್ಲಿಗೆ ಸೂಟ್ ಆಗ್ತಾರೆ, ಇಲ್ಲಿಗೆ ಆಗಬೇಕು ಅಂತೇಳಿ. ಹಾಗೆ ಇನ್ನು ಸರ್ಕಾರದ ವಿಷಯಕ್ಕೆ ಬಂದಾಗ ಸರ್ಕಾರಕ್ಕೂ ಅದೇ ಅಪ್ಲೈ ಆಗಬೇಕಾಗತ್ತೆ. ಯಾಕೆಂದರೆ ಸರ್ಕಾರ ಕೂಡ ಜನರ ಜೊತೆ ಇರಬೇಕಲ್ಲ. ನೀವು ಎಲ್ಲೆಲ್ಲಿ ಜನರ ಜೊತೆ, ಪಕ್ಷ ಆಗಲಿ ಸರ್ಕಾರ ಆಗಲಿ, ಕಂಪನಿ ಅಲ್ಲ ಇದು, ಜನರ ಜೊತೆ ಇರುವಂಥದ್ದು. ಹಾಗಾಗಿ ಆ ಲೆಕ್ಕಕ್ಕೆ ಆಗಬೇಕು ಅನ್ನೋಂಥದ್ದು.
ಈಗ ಸರ್ಕಾರದ ವಿಷಯ ಯಾಕೆ ಮುಖ್ಯ ಆಗುತ್ತೆ ಅಂದರೆ, ಅವ್ರನ್ನ ಕಾಂಗ್ರೆಸ್ ಮಿನಿಸ್ಟ್ರು ಅಂತಲೇ ನೋಡ್ತಾರೆ ಜನ.
ಹೌದು
ಹಾಂ, ಸರ್ಕಾರದ ಮಿನಿಸ್ಟ್ರೇ ಅವರು, ಎಲ್ರಿಗೂ ಮಿನಿಸ್ಟ್ರೇ, ಬಟ್ ಕಾಂಗ್ರೆಸ್ ಮಿನಿಸ್ಟ್ರು ಅಂತ ನೋಡ್ತಾರೆ.
ಹೌದು,
ಜೊತೆಗೆ ಅಲ್ಲೂ ಕೂಡ ಎಲ್ಲರೂ ಭಾಳ ಸಕ್ರಿಯವಾಗಿರಲ್ಲ, ತುಂಬ ಚಟುವಟಿಕೆಯಿಂದ ಇರಲ್ಲ, ಒಂಥರ ಸತ್ತಂಗಿರೋರು ಭಾಳ ಜನ ಇದ್ದಾರೆ. ಅವ್ರನ್ನೂ ಡ್ರಾಪ್ ಮಾಡಬೇಕು. ಯಾಕೆಂದರೆ ಆ ಮುಖಾಂತರನೂ ಮೆಸೇಜ್ ಕೊಡಬೇಕು.
ಖಂಡಿತ
ಆ ಮುಖಾಂತರ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬಂದರೆ ಸರ್ಕಾರದ ಮುಖಾಂತರ ಪಕ್ಷಕ್ಕೂ ಒಳ್ಳೆಯ ಹೆಸರು ಬರುತ್ತೆ.
ಹೌದು.
ಸೊ ಈಗ ಹಿಂಗೇನೋ ಆಗಿರೋದ್ರಿಂದ ಕರ್ನಾಟಕ ಸರ್ಕಾರದಲ್ಲಿ ಏನೋ ಬದಲಾವಣೆ ಆಗ್ಬೋದಾ ಅಂತ ನಾನು ಕೇಳ್ತೀನಿ.
ಖಂಡಿತ. ಈಗ ಏನು 2 ವರ್ಷ ಆಗ್ತಾ ಬಂತು. ಈಗ ಮೊದಲು ಹೇಳಿದ್ರು ಕ್ರಿಯಾಶೀಲ ಸರ್ಕಾರ ಬರಬೇಕಾಗುತ್ತೆ.
ಹ್ಞೂ
ಎಷ್ಟು ಜನ ಮಂತ್ರಿಗಳು, ನಾನು ನೀವು ನೋಡಿದಿರಿ, ನೀವು ನೋಡಿದಿರಿ, ಎಷ್ಟು ಜನ ಮಂತ್ರಿಗಳು ವಿಧಾನಸೌಧಕ್ಕೆ ಬರ್ತಾರೆ?
ಹ್ಞೂ
ಉದಾಹರಣೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಧಾನಸೌಧದ ಮುಂದೆ ಜನತಾ ದರ್ಶನ ಮಾಡಿದರು. ಎಷ್ಟು ಗಂಟೆಗಳ ಕಾಲ ನಡೆದು, ಎಷ್ಟು ಜನ ಬಂದಿದ್ರು ನೋಡೋದಕ್ಕೆ ಟೀಕೆ ಬಂತು, ನೀವು ಲೋಕಲಲ್ಲಿನೇ ಆಡಳಿತ ಕೊಟ್ಟಿದ್ದರೆ ಆ ಜನ ಎಲ್ಲಿ ಬರೋರ ಅಂತ.
ಹ್ಞೂ ಹ್ಞೂ
ಅವತ್ತು ಮಾಡಿದಂಥವ್ರು ಎಲ್ಲ ಮಂತ್ರಿಗಳಿಗೆ ನಾನು ನಿರ್ದೇಶನ ಕೊಡ್ತೇನೆ, ಶಾಸಕರಿಗೆ ನಿರ್ದೇಶನ ಕೊಡ್ತೇನೆ, ನಿಮ್ಮ ಊರುಗಳಲ್ಲಿ ಜಿಲ್ಲೆಗಳಲ್ಲಿ ನೀವು ಮಾಡಿ ಅಂತ. ಎಷ್ಟು ಜನ ಮಂತ್ರಿಗಳು ಮಾಡಿದ್ದಾರೆ? ಯಾವುದೋ ಬೆರಳೆಣಿಕೆಯಷ್ಟು ಕೆಲವು ಮಂತ್ರಿಗಳು ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಬಿಟ್ಟರೆ ಉಳಿದವರು ಇಲ್ಲ. ಅವ್ರನ್ನ ಯಾವುದ್ಯಾವುದೋ ಕಾರಣಕ್ಕೆ ಇನ್ನೊಬ್ರದ್ದು ಯಾವುದೋ ಹಿಂಬಾಲಕರು, ಮತ್ತೊಬ್ಬರದ್ದು ಯಾರ್ದೋ ಬೆಂಬಲಿಗರು, ಇವರು ಯಾವುದೋ ಒಂದು ಸಮುದಾಯ, ಇವರು ಯಾವುದೋ ಒಂದು ಪ್ರದೇಶ, ಇಂತಹ ಕೆಲವಾರು ವಿಷಯಗಳ ಜೊತೆ ರಾಜಿ ಮಾಡ್ಕೊಂಡು ಅವ್ರಿಗೆ ಮಂತ್ರಿ ಸ್ಥಾನ ಕೊಟ್ಟಿದ್ದೀರಿ. ಅವರು ಆ ಮಂತ್ರಿ ಸ್ಥಾನವನ್ನು ಎಂಜಾಯ್ ಮಾಡ್ಕೊಂಡು ಕೂತಿದ್ದಾರೆ ಹೊರತು ಜನರು ಕೆಲಸ ಮಾಡೋದಾಗಲಿ, ಆಡಳಿತ ಯಂತ್ರಕ್ಕೆ ಚುರುಕುಕೊಂಡು ಮಾಡೋವಂಥದ್ದಾಗಲಿ ಮಾಡ್ತಿಲ್ಲ. ಈ ಹಿಂದೆ Congress ಇದೇ ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿರುವಂಥ ಸಮಯದಲ್ಲಿ ಎ.ಕೆ. ಆಂಟನಿ, ಅಂಬಿಕಾ ಸೋನಿ ಇವರದೊಂದು ಟೀಮ್ ಮಾಡಿದರು.
ಹ್ಞೂ
ಅವ್ರು ಬಂದು ಪ್ರತಿ ಮಂತ್ರಿಗಳದ್ದು 2 ತಿಂಗಳಿಗೆ ಒಮ್ಮೆ, 3 ತಿಂಗಳಿಗೆ ಒಂದೇ ರಿವ್ಯೂ ಮಾಡ್ತಾಯಿದ್ರು.
ರಿಪೋರ್ಟ್ ಕಾರ್ಡ್ ತಗೋತಿದ್ರು.
ರಿಪೋರ್ಟ್ ಕಾರ್ಡ್ ತೊಗೊಂಡು ಎಲ್ಲಿ ಮಾಡಿದ್ರಿ, ಆಮೇಲೆ ಮ್ಯಾನಿಫೆಸ್ಟೋ ಕೊಟ್ಟಿದ್ರಲ್ಲ, ಮ್ಯಾನಿಫೆಸ್ಟೋ ಎಷ್ಟು ಇಂಪ್ಲಿಮೆಂಟ್ ಆಗಿದೆ ಅಂತ ನೋಡ್ತೀರಿ. ಇಲ್ಲಿವರೆಗೂ ಮ್ಯಾನಿಫೆಸ್ಟೋ ಇಂಪ್ಲಿಮೆಂಟ್ ಕಮಿಟಿನೇ ಮಾಡಿಲ್ಲ ಈ ಸರ್ಕಾರ.
ಹ್ಞೂ
ನೀವು ಮ್ಯಾನಿಫೆಸ್ಟೋ ಕೊಟ್ಟಿದ್ರಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಇಲ್ಲ ಅಂತ ನೀವು ಜನಕ್ಕೆ ಕೊಟ್ಟಿರೋದು ರೀ ಸ್ವಾಮಿ. ನೀವು ಪ್ರಣಾಳಿಕೆ ಅಂದರೆ ಜನರಿಗೋದು, ಜನರ ದೃಷ್ಟಿನಲ್ಲಿ ಅದು ಮ್ಯಾಗ್ನಾ ಕಾರ್ಟ್ ಅದು.
ಹೌದು ಹೌದು ಹೌದು, ಎಸ್.
ನೀವು ಅದು ಕೊಟ್ಟಿದ್ರಲ್ಲ, ಅದು ಇಂಪ್ಲಿಮೆಂಟ್ ಮಾಡಿದಿರಾ ಇಲ್ವಾ ಅಂತ ರಿವ್ಯೂ ಮಾಡೋರು ಯಾರು?
ಹ್ಞೂ
ಮಾಡಲ್ಲ. ಯಾಕೆಂದರೆ congress ಅಷ್ಟರ ಮಟ್ಟಿಗೆ ಸಂಘಟನಾತ್ಮಕವಾಗಿ ವೀಕ್ ಆಗಿದೆ, ನಾಯಕತ್ವ ವೀಕ್ ಆಗಿದೆ. ಹಾಗಾಗಿ ಯಾವುದ್ಯಾವುದೋ ವಿಷಯಕ್ಕೆ ರಾಜಿ ಮಾಡ್ಕೊಂಡು ಹೋಗ್ತಿದ್ರಿ. ಮುಖ್ಯಮಂತ್ರಿಗಳಿಗೆ ತಮ್ಮದಷ್ಟು ಕೆಲಸ ಅದು ಮಾಡ್ಕೊಳ್ಬೇಕು, ಅವ್ರು ಹೋಗ್ತಿದ್ದಾರೆ. ಹಾಗೆ ಇನ್ನೊಂದಷ್ಟು ಜನ ಹೋಮ್ ಮಿನಿಸ್ಟರ್ ಏನು ಮಾಡಬೇಕು ಅದನ್ನು ಮಾಡ್ತಿದ್ದಾರೆ, DCM ಏನು ಮಾಡಬೇಕು ಅಷ್ಟೇ. ಒಂದು 4-5 ಜನ ಮಂತ್ರಿಗಳು ಕಾಣಿಸ್ತಾರೆ ಜನರ ಕಣ್ಣಿಗೆ. ಉಳಿದಂಥವ್ರು ಯಾರು ಏನು ಅಂತ ಕೆಲವ್ರ ಹೆಸರುಗಳೇ ಗೊತ್ತಿರಲ್ಲ ಬಹುತೇಕ ಜನ.
ಅಲ್ಲಲ್ಲ, ನಾನು ಅದಕ್ಕೆ ಏನಾದರೂ ಬದಲಾವಣೆ ಸಾಧ್ಯತೆ ಇದೆಯಾ ಅಂತ.
ಖಂಡಿತ ಬದಲಾವಣೆ ಆಗಲೇಬೇಕು. ಆದರೆ ಮಾತ್ರನೇ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಉಳಿಗಾಲ. ಸರ್ಕಾರ ಚೆನ್ನಾಗಿ ಕೆಲಸ ಮಾಡಿದಾಗ ಒಂದು ಹೊಸ ರೂಪ ಬೇಕಲ್ಲ ಅವ್ರಿಗೇನಂತಂದ್ರೆ ಹೆಂಗೆ ಬ್ಲಡ್ ಬರಬೇಕು. ಕೆಲವರಂತೂ ಯಾಕಾದ್ರೂ ಮಂತ್ರಿ ಆಗಿದ್ದೀರೋ ಅನ್ನೋ ಥರದಲ್ಲೂ ಇದ್ದಾರೆ ಅವರು. ಅಂಥವ್ರು ಕಳಿಸ್ಬೇಕು, ಮುಲಾಜಿಲ್ದೆ ಕಳಿಸಿ, ಬೇರೆಯವ್ರಿಗೆ ಅವಕಾಶ ಕೊಡಿ, ಕೆಲಸ ಮಾಡಿಸಿ, ಆವಾಗ ಸಿಗುತ್ತೆ.
ಹ್ಞೂ ಹ್ಞೂ
ಬ್ಲೆಂಡ್ ಮಾಡಿ, ಇಲ್ಲ ಅಂದರೆ ಹೊಸಬ್ರು ಹಳಬರನ್ನ ಬ್ಲೆಂಡ್ ಮಾಡಿ ಕೆಲಸ ಮಾಡ್ಲಿಕ್ಕೆ ಮಾಡಿ.
ಹ್ಞೂ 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 ಹ್ಞೂ
ನಿಮಗೊಂದು ಅವಕಾಶ ಸಿಕ್ಕಿದೆ, ಅದು
congress ಪಕ್ಷದಲ್ಲೂ ಆಗ್ಬೋದಾ ಆ ಬದಲಾವಣೆ? ಕರ್ನಾಟಕದ ಮಟ್ಟಿಗೆ ನಾನು ಕೇಳ್ತಿದ್ದೀನಿ.
ಆಗೋ ಥರದಲ್ಲಿ ಕಾಣ್ತಾ ಇದೆ ಹೀಗಿರುವಂಥ ನೋಡಿದ್ರೆ. 2 ವರ್ಷ ಅನ್ನೋಂಥದ್ದಿಲ್ಲ.
ಈಗ ನೋಡಿ, DK Shivakumar ಅವ್ರಿಗೆ ಪಕ್ಷದ ಅಧ್ಯಕ್ಷ ಸ್ಥಾನ ಜವಾಬ್ದಾರಿ, ಎರಡೆರಡು ಖಾತೆ,
ಹೌದು, ಯಾವ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅವರು?
ಅದ್ರ ಜೊತೆ ಅವ್ರದ್ದು ಉದ್ಯಮ ಬೇರೆ, ಸಿಕ್ಕಾಪಟ್ಟೆ ಉದ್ಯಮ.
ಇರಲಿ ಬಿಡಿ ಉದ್ಯಮ ಅವ್ರದ್ದು ಪರ್ಸ್ನಲಿ.
ಅಲ್ಲಲ್ಲ ಅಲ್ಲ, ಇವ್ರಿಗೆ ಟೈಮ್ ಕೊಡೋಕ್ಬೇಕಲ್ಲ. ಅವ್ರು ಮಾಡಲಿ, ಅವ್ರು ಸಂಪಾದನೆ ಮಾಡಲಿ, ಏನಾದರೂ ಮಾಡಲಿ, ಇನ್ನೂ ಉದ್ಯಮ ಇನ್ನಷ್ಟು ಬೆಳೆಸಲಿ, ಅದು ಅವ್ರ ವೈಯಕ್ತಿಕ.
ಹಾಂ, ಅದನ್ನೇ ನಾನು ಅದು
ನಾನು ಹೇಳ್ತಿರೋದು ಒಬ್ಬ ವ್ಯಕ್ತಿಯಾಗಿ ಅವ್ರ ಉದ್ಯಮದ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಇಲ್ಲಿಗೆ ಯಾವಾಗ ಟೈಮ್ ಕೊಡ್ತಾರೆ?
ಹೌದು, ಡೆಡಿಕೇಶನ್ ಅದನ್ನೇ ಹೇಳಿದೆ.
ಅದರಲ್ಲೂ ಎರಡೆರಡು ಪ್ರಮುಖ ಖಾತೆಗಳು ಮತ್ತು KPCC ಅಧ್ಯಕ್ಷರಾಗಿ.
ಹೌದು, ಅದನ್ನೇ ನಾನು ಹೇಳಿದೆ ಈಗ. ಅಂದರೆ ಡೆಡಿಕೇಶನ್ ನಿಮಗೆ ಎಷ್ಟು 24 ಗಂಟೆ ಟೈಮ್ ಇರುತ್ತೆ, ಎಷ್ಟು ಎಷ್ಟು ಏನೇನು ಕೊಡ್ತೀರಿ ನೀವು?
ಹ್ಞೂ
ಹಾಗಿರುವಂಥ ಸಮಯದಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿ, ವರ್ಕ್ ಅಲೋಕೇಶನ್ ಚೇಂಜ್ ಮಾಡಿ ಕೊಡಿ.
ಹಾಂ, ಎಸ್,
ಎಷ್ಟು ದಿನ KPCC president ಅವರೇ ಉಳ್ಕೊಂಡಿರ್ತೀರಿ? ಆಯ್ತಾ, ಬೇಡ, ಅವರೇ ಇರಲಿ ಬಿಡಿ, ಮಂತ್ರಿಗಳು ಬೇರೆ ಮಾಡಿ, ಕೊಡಿ ಅವ್ರಿಗೆ.
ಹಾಂ,
ಬೆಂಗಳೂರು ಸಿಟಿ ಎಷ್ಟರ ಮಟ್ಟಿಗಿದೆ ಬೆಂಗಳೂರು ಸಿಟಿ ಇವತ್ತು ರಸ್ತೆಗಳಲ್ಲಿ ಓಡಾಡೋ ಸ್ಥಿತಿನಲ್ಲಿದ್ದೀವ ನಾವು. ಕುಡಿಯುವ ನೀರಿನ ಸಮಸ್ಯೆ ಇದೆ, ಕಸ ಸಮಸ್ಯೆ, ಯಾವುದಕ್ಕಾದ್ರೂ ಒಂದು ಒಂದು ಅಂತ್ಯ ಅಂತ ಕಾಣ್ತಾ ಇದೆಯಾ? ಅಥವಾ ನಮ್ಗೆ ನಾಗರಿಕ ಸಮಸ್ಯೆಗಳು BJP ಸರ್ಕಾರದಲ್ಲಿ ಏನಿತ್ತು ಅದೇ ಸಮಸ್ಯೆಗಳು ಹಾಗೆ ಕಂಟಿನ್ಯೂ ಆಗಿದೆ. 2 ವರ್ಷ ಆಗ್ತಾ ಬಂದಿದೆ.
ಖಂಡಿತ, ಹೌದು.
ನೀವು ಇನ್ನು ಈಗ ನೀವು ವೈಟ್ ಟ್ಯಾಪಿಂಗ್ ಮಾಡ್ತೀನಿ ಅಥವಾ ಚರಂಡಿ ಹೂಳು ತೆಗಿತೀನಿ, ಮಳೆಗಾಲ ಶುರುವಾಗ್ತಿದೆ ಈಗ, ನಿನ್ನೆ ಮೊನ್ನೆ ಫೌಂಡೇಶನ್ ಸ್ಟೋನ್ ಮಾಡ್ತಾರೆ, ಅದೇ ಹೂಳು ತೆಗಿತೀನಿ ಅಂತ ಮಳೆ ಶುರುವಾಗ್ತಿದೆ.
ಅದೇ ಅದೇ.
ಇಷ್ಟೊತ್ತಿಗೆ ನಾವು ಸ್ಟಾಮ್ ವಾಟರ್ ಡ್ರೈನ್ ಕ್ಲಿಯರ್ ಆಗಿರಬೇಕಿತ್ತು, ಈಗ ಮಾಡ್ತೀನಿ ಅಂತ ಹೊರಟ್ರೆ ಹಾಗೆ ಅಂದರೆ ನಿಮಗೆ ಸಮಯ ಕೊಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಹಾಗಾಗಿ ನೀವು ವರ್ಕ್ ಅಲೋಕೇಶನ್ ಆಗಬೇಕು, ಚೇಂಜ್ ಆಗಬೇಕು, ಅಮೂಲಾಗ್ರವಾಗಿ ಬದಲಾವಣೆಗಳಾಗಬೇಕು. ಆಗದೆ ಹೋದರೆ ಸರ್ಕಾರಕ್ಕೂ ದೊಡ್ಡ ಸಮಸ್ಯೆ ಮತ್ತು ಪಕ್ಷ ಆಲ್ಟರ್ನೇಟಿವ್ ಆಗಿ ಬೆಳೀಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಅನಿಸುತ್ತೆ.
ಓಕೆ, ಫೈನಲಿ ಈಗ ಏನು ಅಹಮದಾಬಾದ್ congress ಅಧಿವೇಶನ ಸಂಬಂಧಪಟ್ಟಂಗೆ ಏನು ಅದರಿಂದ congress ಪಕ್ಷಕ್ಕೆ ಉಪಯೋಗ ಆಗ್ತಿದೆಯಾ ಇಲ್ವಾ? ಅಂದರೆ ಪರಿಣಾಮಕಾರಿಯಾಗಿ ಅಲ್ಲಿ ಆ ಅಧಿವೇಶನದ ನಿರ್ಣಯಗಳನ್ನು ಜಾರಿ ಮಾಡುತ್ತಾ ಇಲ್ವಾ?
ಇಲ್ಲ, ಮಾಡಿದ್ರೆ ಮಾತ್ರ ಆಗುತ್ತೆ.
ಇದು ಏನು? ಹ್ಞೂ
ಆ ರೆಸೊಲ್ಯೂಷನ್ಗಳು ತುಂಬ ಒಳ್ಳೆ ರೆಸೊಲ್ಯೂಷನ್ಗಳು. ಮತ್ತು ರಾಹುಲ್ ಗಾಂಧಿ 2 ಭಾಷಣ ಮಾಡಿದ್ರು. ನೀವೊಂದು RSS ಅಲ್ಲಿರೋರು, ನಾವು RSS ಹಿಂಬಾಲಕರು, BJPಯ ಜೊತೆ ಮೈತ್ರಿ ಹೊಂದಿರುವಂಥವ್ರನ್ನ ಹೊರಗೆ ಹಾಕಬೇಕು, ಮುಲಾಜಿಲ್ದನ ಹೇಳೋದಕ್ಕೂ ಮೊದಲೇ ಹೋಗಿ ಅಂತ.
ಹ್ಞೂ
ಹೋಗ್ತಾರೋ ಬಿಡ್ತಾರೋ ಇವ್ರು ಹೊರಗೆ ಹಾಕೋ ಕೆಲಸ ಮಾಡಬೇಕು. ಹಾಗೆ ಲೆಟ್ರೆಡ್ ನಾಯಕರುಗಳನ್ನ ಹೊರಗೆ ಹಾಕಬೇಕು, ಜನರ ಜೊತೆ ಕೆಲಸ ಮಾಡುವಂಥವ್ರನ್ನ ಮಾಡಬೇಕು.
ಹ್ಞೂ
ಮತ್ತು ಜನರಿಗೆ ಯೋಚನೆ ಮಾಡುವಂಥದ್ದು, ತಪ್ಪು ಸರಿ ಚರ್ಚೆ ಮಾಡೋದಕ್ಕೆ ಒಂದು ಅವಕಾಶ ಕೊಡಬೇಕು. ಅದನ್ನು ಕೆಲಸ ಮಾಡಬೇಕಾದ್ರೆ ನಾಯಕರು ನಿಮಗೊಂದು ಅವಕಾಶ ಕೊಡ್ತಿದ್ದು, ಇದು ಇಂಥ ಪಾಲಿಸಿ ಇದೆ, ಇದ್ರ ಸರಿ ತಪ್ಪುಗಳನ್ನ ವಿಶ್ಲೇಷಣೆ ಮಾಡಿ ಯಾವ ಸರಿಯಾದ್ರೂ ಪರವಾಗಿ ನಿಲ್ಲಿ ಅನ್ನುವಂಥ ಒಂದು ಕೆಲಸವನ್ನು ಕೊಡಬೇಕು. ಆ ಕೆಲಸ ಮಾಡುವಂಥ ನಾಯಕರು ಬೇಕು, ಜನರ ಜೊತೆ ಇರುವಂಥ ಕೆಲಸ ಆಗಬೇಕು. ಆ ನಿಟ್ಟಲ್ಲಿ ಆದರೆ ಮಾತ್ರ congress ಪಕ್ಷ ಉಳಿಯುತ್ತೆ, ಇಲ್ಲಾಂದರೆ ಇದು ಹೀಗೆ ಡಿಕ್ಲೈನ್ ಆಗ್ತಾ ಹೋಗುತ್ತೆ.
Thank you Nataraj ಅವರೇ, ಇಷ್ಟೊತ್ತು ಮಾತಾಡಿದ್ವಿ. ವೀಕ್ಷಕರೇ, ಇಷ್ಟೊತ್ತು ನಟರಾಜ್ ಅವರು ಹೇಳಿದರು ಅಂದರೆ congress ಪಕ್ಷ ತೀರ್ಮಾನಗಳನ್ನ ಒಳ್ಳೆ ತೀರ್ಮಾನ ತಗೊಳ್ತೊಳ್ದೆ, ಆದರೆ ಅದನ್ನ ಸರಿಯಾಗಿ ಜಾರಿ ಮಾಡ್ತಿಲ್ಲ ಅಂತ. congress ಪಕ್ಷದ ಐಡಿಯಾಲಜಿ ವಿಷಯದಲ್ಲೂ ಹಂಗೆ, ಒಂದು ಪಕ್ಷದ ಐಡಿಯಾಲಜಿ ಅನ್ನಾಗಿ ನೋಡಿದ್ರೆ it's fine, ಆದರೆ ಆ ಸಿದ್ಧಾಂತ ನಾಯಕರಲ್ಲಿ ಇದೆಯಾ ಅಂತ ನೋಡಿದ್ರೆ ಕಾಣಿಸಲ್ಲ. ಸೊ ಇಂಥ ಪರಿಸ್ಥಿತಿ ಇದೆ congress. ನಟರಾಜ್ ಅವ್ರು ಹೇಳ್ದಂಗೆ ಅದನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡಿದ್ರೆ ಅದಕ್ಕೆ ಅಸ್ತಿತ್ವ ಇರುತ್ತೆ, ಇಲ್ಲ ಅಂದರೆ ಅದು ನಶಿಸುತ್ತೆ. ಹಂಗಂತ ಹೇಳ್ತಿ ಇವತ್ತಿನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒನ್ಸ್ ಅಗೇನ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.